Welcome back to my channel. ಬನ್ನಿ, ಇವತ್ತು ನಾನು ಕ್ರಿಸ್ಮಸ್ ಕೇಕ್ ಮಾಡ್ತಾಯಿದ್ದೀನಿ. ಕ್ರಿಸ್ಮಸ್ ಕೇಕನ್ನು ಮಾಡ್ತಾಯಿದ್ದೀನಿ. ಇದ್ರ ಜ್ಯೂಸ್ ತೆಗಿತಾ ಇದ್ದೀನಿ ನೋಡಿ. ಇದರಲ್ಲಿ ಒಂದು ಬೀಜ ಇಲ್ಲ. ಈಗ ಇದನ್ನು ಗಾಳಿಸ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಬಂದಿದೆ ಆರೆಂಜ್ ಜ್ಯೂಸ್. ಇಷ್ಟು ನಟ್ಸನ್ನು ಹಾಕ್ತಾ ಇದ್ದೀನಿ, ಅದರಲ್ಲಿ ನೆನೆಸ್ತಾ ಇದ್ದೀನಿ. ಇದರಲ್ಲಿ ಈಗ ಚೆನ್ನಾಗಿ ನೆನೆಸಿಡ್ತಾ ಇದ್ದೀನಿ ನೋಡಿ. ಆಫ್ ಮತ್ತು ಸ್ವಲ್ಪ ಇದು ಗೋಡಂಬಿ ಹಾಕ್ತಾ ಇದ್ದೀನಿ. ನಟ್ಸ್ ಇಲ್ಲಾಗಿತ್ತು ಅದರಲ್ಲಿ. ಇಷ್ಟು ಗೋಡಂಬಿ ಹಾಕ್ತಾ ಇದ್ದೀನಿ. ಇದು ಬಟರ್, ಇದು ತಂದಿದ್ದು ನಂದಿನಿ ಬಟರ್. ತೇ ಕಟ್ ಕರ್ತ. ಇಷ್ಟು ಬಟರ್ ಹಾಕ್ತಾ ಇದ್ದೀನಿ, ಇಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಒಂದು ಇದು ಬಟರ್ ಹಾಕಿದ್ದೀನಲ್ಲ, ಹಂಗೆ ದಾಖೆ ಬಿಟ್ಟರೆ
ನಿದ್ರಾಗಿದೆ ಸಾ.
ಇಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಈಗ ಚೆನ್ನಾಗಿ ಬೀಟ್ ಮಾಡಬೇಕು ಹೀಗೆ. ಇದು ಫ್ರಿಜ್ಜಲ್ಲಿ ಇಟ್ಟಿದ್ದಲ್ಲ ಬಟರ್, ಅದಕ್ಕೆ ಇದಾಗಿಬಿಟ್ಟಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಅಷ್ಟು ಸಾಕು.
ಮತ್ತೆ ಕೆರಮೈನ್ ಜಾವುತೆ ಮೊಟ್ಟೆನ ಇದು ಮಿಕ್ಸಿಯಲ್ಲಿ ಮಾ ಇದು ಮಾಡಿದ್ದೆ, ಬೀಟ್ ಮಾಡಿದ್ದೆ. ಇದು ನೋಡಿ ಬೇಕಿಂಗ್ ಪೌಡ್ರ್, ಇದು ಇಷ್ಟು ಹಾಕ್ತಾ ಇದ್ದೀನಿ. ಈಗ ನೋಡಿ ಇದನ್ನು ಹಾಕ್ತಾ ಇದ್ದೀನಿ, ಇದರಲ್ಲೇ ಹಾಕ್ತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಕೆರಮೈನ್ ಇದನ್ನು ನೋಡಿ ಕೆರಮೈನ್ ಹಾಕಿಬಿಟ್ಟಿದ್ದೀನಿ ಇದರಲ್ಲಿ.
ಹಾಂ.
ಈಗ ನೋಡಿ ಇದು ಮೈದಾ ಹಾಕ್ತಾ ಇದ್ದೀನಿ. ಕೆರಮೈನ್ ಹಾಕಿದ್ದೀನಿ ಇದರಲ್ಲಿ. ಕಲರ್ ನೋಡಿ, ಮೈದಾ ಹಿಟ್ಟನ್ನು ಈಗ ಚೆನ್ನಾಗಿ ಇದನ್ನು ಬೀಟ್ ಮಾಡಬೇಕು ನೋಡಿ. ಮೂರರಷ್ಟು ಹಾಕ್ತಾ ಇದ್ದೀನಿ ಇದ್ರದ್ದು.
ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಮ್ಮ.
ಹ್ಞೂ, ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಬೇಕು.
ಹ್ಞೂ.
ಗಂಟುಗಳಿದ್ದ ಇದ್ದ ಹಾಗೆ ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡು, ಈಗ ಏನಿಲ್ಲ ಅಲ್ಲ ಇದರಲ್ಲಿ, ಒಂದು ಗಂಟು ಇಲ್ಲ ನೋಡಿ. ಹೀಗೆ ಚೆನ್ನಾಗಿ ನಮ್ಮ ಹತ್ರ ಮೆಷಿನ್ ಇಲ್ವಲ್ವಾ ಅದು ಇದನ್ನು ಮಾಡೋದು, ನಾವು ಇದರಿಂದನೇ ಮಾಡೋದು ಕೈಯಿಂದ. ಬೀಟರ್ ಮಷಿನ್ ಬ ಬಂದಿದೆ ಅಲ್ವಾ ಈಗ ಬೇಕ್ರಿಯಲ್ಲಿ, ಅದು ದೊಡ್ಡ ದೊಡ್ಡ ಕೇಕ್ ಮಾಡೋದು ನೋಡಿದ.
ನೋಡಿ, ಇದರಲ್ಲಿ ಅದು ಪಾತ್ರೆ ಇಡ್ತಾರೆ, ಕೇಕ್ ಮಾಡಿದ್ದು, ಕೇಕ್ ಮಾಡೋ ಪಾತ್ರೆ
ಇಡ್ತಾರೆ, ಇಡೋದು ಮಾಡಿ
ಇಡ್ತಾರೆ, ಇಡೋದು ಇಕ್ಕುತ್ತೆ.
ಈಗ ಇದರೆಲ್ಲ ಹಾಕ್ತಾ ಇದ್ದೀನಿ ನಾನು. ಕೆಳಗಡೆ ಒಂದು ಪೇಪರ್ ಹಾಕಿದ್ದೇನೆ ನಾನು, ಬೆಟರ್ ಪೇಪರ್. ನೋಡಿದ್ರಲ್ಲ, ಈಗ ಇದನ್ನು ಮುಚ್ಚುತ್ತಾ ನೋಡಿ ಕೇಕ್ ಆಗ್ತಾ ಇದೆ, ಇನ್ನು ಸ್ವಲ್ಪ ಆಗಬೇಕು. ಕೇಕ್ ನೋಡಿ ಆಗ್ತಾ ಇದೆ ಇವಾಗ. ಈಗ ನೋಡಿ, ಇದು ನಾನು ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ ಕೇಕ್. ನೋಡಿ, ಕ್ರಿಸ್ಮಸ್ ಕೇಕ್ ನೀವು ಮಾಡ್ಕೊಳ್ಬೋದು. ಇವಾಗ ಕ್ರಿಸ್ಮಸ್ ಬಂತಲ್ವ, ಅದೇ ನಾನು ಫ್ರೂಟ್ ಕೇಕ್ ಮಾಡಿದ್ದೀನಿ. ತುಂಬ ನಟ್ಸ್ ಎಲ್ಲ ಹಾಕಿ ಕೇಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು, ಸಾಫ್ಟಾಗಿ. ಅಂಗಡಿಯಲ್ಲೂ ಸಿಗಲ್ಲ ಅಷ್ಟು ಟೇಸ್ಟಿಯಾಗಿತ್ತು ಕೇಕು, ತುಂಬ ಚೆನ್ನಾಗಾಗಿತ್ತು. ನೀವು ಮಾಡಿ ನೋಡಿ ಇದೇ ರೀತಿ. ಟೇಸ್ಟ್ ಮಾಡಿದೆ ಒಂದು ಸ್ವಲ್ಪ, ನೋಡಿ ಹೇಗಾಗಿದೆ ಅಂತ. ಎಲ್ಲ ನಟ್ಸ್ ಎಲ್ಲ ಹೇಗೆ ಕಾಣಿಸ್ತದೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಾಗಿದೆ. ಫುಡ್ ಕಡಿತೆ ತೆಕ.
ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಮಾಡಿ ನೋಡಿ. ಬಾಯ್. ಇದು ನನಗೆ ಒಂದು ಗಂಟೆ ಒಳಗೆ ನೂರು ಇದು ಬೇಕಾ, ಇದು ಮಾಡಿಕೊಡ್ಲಿಕ್ಕೆ ಹೇಳಿದರು. ಆರ್ಡ್ರ್ ಇತ್ತು ಹೋಳಿಗೆದು, ಅದನ್ನು ಮಾಡಿ.